ಪ್ರಧಾನಿ ಮೋದಿಯವರ ಅಮೆರಿಕ ಭೇಟಿಗೆ ಮುಂಚಿತವಾಗಿ ಭಾರತದ ರಕ್ಷಣಾ ಸಚಿವಾಲಯವು ಯುಎಸ್ ನಿರ್ಮಿತ MQ-9 Reaper ಡ್ರೋನ್ಗಳನ್ನು ಪಡೆದುಕೊಳ್ಳುವ ಬಗ್ಗೆ ಚರ್ಚಿಸಿದೆ. ಜೂನ್ 15ರಂದು, ಅಂದರೆ ನಿನ್ನೆ, ರಕ್ಷಣಾ ಸಚಿವಾಲಯದ ಉನ್ನತ ಮಟ್ಟದ ಸಭೆಯಲ್ಲಿ ಈ ಡ್ರೋನ್ಗಳನ್ನು ಸ್ವಾಧೀನಪಡಿಸಿಕೊಳ್ಳುವ ಬಗ್ಗೆ ಚರ್ಚಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಈ ಮೊದಲು ಈ ಡ್ರೋನ್ಗಳ ಸ್ವಾಧೀನವನ್ನು ತರ್ಕಬದ್ಧಗೊಳಿಸುವುದು ಮತ್ತು ಅವುಗಳ ಸಂಖ್ಯೆಯನ್ನು 30ರಿಂದ 18 ಅಥವಾ ಅದಕ್ಕಿಂತ ಕಡಿಮೆಗೊಳಿಸುವ ಯೋಜನೆಯೂ ಇತ್ತು. ಈಗ ಭಾರತವು ಸೇನೆಯ ಎಲ್ಲಾ ಮೂರು ಸರ್ವಿಸ್ಗಳಿಗೆ ತಲಾ 10ರಂತೆ 30 ಡ್ರೋನ್ಗಳನ್ನು ಪಡೆದುಕೊಳ್ಳುವ ಮೂಲ ಯೋಜನೆಯೊಂದಿಗೆ ಮುಂದುವರಿಯುವ ನಿರೀಕ್ಷೆ ಇದೆ. ಈ ಡ್ರೋನ್ಗಳನ್ನು ಪಡೆದುಕೊಳ್ಳುವಲ್ಲಿ ಭಾರತೀಯ ನೌಕಾಪಡೆಯು ಮುಂದಾಳತ್ವ ವಹಿಸಿದೆ ಮತ್ತು ಯೋಜನೆಯನ್ನು ಕೂಲಂಕುಷವಾಗಿ ಮುಂದುವರಿಸಿದೆ. ಸಾಟಿಯಿಲ್ಲದ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಒಳಗೊಂಡಿರುವ MQ-9AU 27 ಗಂಟೆಗಳಷ್ಟು ಸಹಿಷ್ಣುತೆಯನ್ನು ಹೊಂದಿದೆ, 240 KTAS ವೇಗವನ್ನು ಹೊಂದಿದೆ ಎಂದು ಜನರಲ್ ಅಟಾಮಿಕ್ಸ್ ಏರೋನಾಟಿಕಲ್ ಹೇಳಿದೆ. 500% ಹೆಚ್ಚಿನ ಪೇಲೋಡ್ನೊಂದಿಗೆ ರೀಪರ್ ಯುದ್ಧ ಫೈಟರ್ ದೀರ್ಘ ಸಹಿಷ್ಣುತೆ, ನಿರಂತರ ಕಣ್ಗಾವಲು ಮತ್ತು ಸ್ಟ್ರೈಕ್ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಭಾರತೀಯ ಸೇನೆಯ ಮೂರೂ ಸರ್ವೀಸ್ಗಳು ಸ್ಥಳೀಯ ಮೂಲಗಳಿಂದಲೂ ಒಂದೇ ರೀತಿಯ ಮಧ್ಯಮ ಎತ್ತರ ಮತ್ತು ದೀರ್ಘ ಸಹಿಷ್ಣುತೆ ಹೊಂದಿರುವ ಡ್ರೋನ್ಗಳನ್ನು ಪಡೆಯುವ ಯೋಜನೆಯನ್ನು ಹೊಂದಿವೆ. ಏತನ್ಮಧ್ಯೆ ಪ್ರಧಾನಿ ಮೋದಿಯವರು ಜೂನ್ 21ರಿಂದ 24ರವರೆಗೆ ಅಮೆರಿಕಕ್ಕೆ ಭೇಟಿ ನೀಡಲಿದ್ದಾರೆ. ಅಲ್ಲಿ ಯುಎಸ್ ಅಧ್ಯಕ್ಷ ಜೋ ಬೈಡನ್ ಅವರು ಮೋದಿಯವರಿಗೆ ಆತಿಥ್ಯ ನೀಡಲಿದ್ದಾರೆ.